ಆತ್ಮೀಯ ಸ್ನೇಹಿತ ಬಂಧುಗಳೇ, ನಮ್ಮ ಭಾರತ ದೇಶ ಅದೆಷ್ಟು ರಹಸ್ಯಮಯ ಹಾಗೂ ವಿಸ್ಮಯಕಾರಿ ವಿಚಾರಗಳನ್ನು ಮತ್ತು ವಿಜ್ಞಾನಕ್ಕೆ ಸವಾಲಾಗಿ ನಿಂತಿರುವಂಥ ಅದೆಷ್ಟು ಸಂಗತಿಗಳನ್ನು ತನ್ನ ಒಡಲಲ್ಲಿ ಬಚ್ಚಿಟ್ಟುಕೊಂಡಿದೆ. ನಾನು ಈಗ ಹೇಳಲು ಹೊರಟಿರುವ ಅಂತಹ ರಹಸ್ಯಮಯ ವಿಚಾರವು ಇದೇ ರೀತಿಯಾಗಿ ವಿಜ್ಞಾನಕ್ಕೆ ಸವಾಲಾಗಿ ನಿಂತಿದೆ. ಈ ಶಿವ ದೇವಾಲಯದ ಕಂಬ ಮುರಿದು ಬಿದ್ದರೆ ಪೂರ್ತಿ ಜಗತ್ತೇ ನಾಶವಾಗುತ್ತದೆ ಅಂತೆ. ಹೌದು, ಭಾರತದಲ್ಲಿರುವ ಹೆಚ್ಚಿನ ದೇವಾಲಯಗಳು ನಮಗೆ ಒಂದಲ್ಲ ಒಂದು ಕಥೆಯ ರಹಸ್ಯವನ್ನು ಹೇಳಲು ಪ್ರಯತ್ನಿಸುತ್ತವೆ. ಅದೇ ರೀತಿ ಮಹಾರಾಷ್ಟ್ರದ ಈ ದೇವಾಲಯವು ಕಲಿಯುಗದ ಅಂತ್ಯವನ್ನು ಹೇಳ್ತಾ ಇದೆ. ಈ ದೇವಾಲಯದಲ್ಲಿರುವಂತಹ ಒಂದು ಕಂಬ ಏನಾದರೂ ಮುರಿದು ಬಿದ್ದರೆ ಈ ಜಗತ್ತಿನಲ್ಲಿ ಯಾವ ಜೀವಿಯೂ ಜೀವಿಸುವುದಿಲ್ಲ. ಆ ದೇವಾಲಯ ಯಾವುದು, ಅದರ ರಹಸ್ಯವೇನು ಎಂಬ ವಿಷಯವನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇಂದಿಗೂ ನಮ್ಮ ಸುತ್ತಮುತ್ತಲೂ ಅದೆಷ್ಟು ರಹಸ್ಯಗಳನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡಿರುವಂಥ ದೇವಾಲಯಗಳು ನಮ್ಮ ಭಾರತ ದೇಶದಲ್ಲಿದೆ. ಇವುಗಳು ತಮ್ಮ ವಿಶಿಷ್ಟ ರಹಸ್ಯಗಳಿಂದಲೇ ಪ್ರಪಂಚದಾದ್ಯಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿವೆ. ಅವುಗಳಲ್ಲಿ ಹೆಚ್ಚಿನ ದೇವಾಲಯಗಳು ಪುರಾತನದ ದೇವಾಲಯಗಳೇ ಆಗಿವೆ. ಈ ಎಲ್ಲ ದೇವಾಲಯಗಳಲ್ಲಿ ಅದರ ವಾಸ್ತುಶಿಲ್ಪ, ಅಲ್ಲಿನ ಕಲ್ಲುಗಳು, ವಿಗ್ರಹಗಳು ಭಿನ್ನವಾದ ಕಥೆಯನ್ನು ವಿವರಿಸುತ್ತವೆ. ಇದೇ ರೀತಿಯಾದ ಒಂದು ಅಚ್ಚರಿಯ ದೇವಾಲಯದ ಕುರಿತು ನಾವಿಂದು ಹೇಳಲು ಹೊರಟಿದ್ದೇವೆ. ಇದು ಭಾರತದಲ್ಲಿ ಇರುವ ದೇವಾಲಯವಾಗಿದ್ದು, ಈ ದೇವಾಲಯ ಬ್ರಹ್ಮಾಂಡದ ಅಂತ್ಯವನ್ನು ಸೂಚಿಸ್ತಾ ಇದೆ. ಈ ದೇವಾಲಯ ಯಾವುದು, ಇದರ ರಹಸ್ಯವೇನು ಎಂಬ ವಿಚಾರಕ್ಕೆ ಹೋದರೆ, ಈ ದೇವಸ್ಥಾನವು ಇಡೀ ಜಗತ್ತಿನ ಭವಿಷ್ಯವನ್ನು ನುಡಿತಾ ಇದೆ. ಇದು ಮಹಾರಾಷ್ಟ್ರದ ಅಹಮದ್ನಗರ ಜಿಲ್ಲೆಯ ಹರಿಶ್ಚಂದ್ರಗಡ ಎಂಬ ಬೆಟ್ಟದ ಕೋಟೆಯಲ್ಲಿರುವ ಒಂದು ಅದ್ಭುತ ದೇವಾಲಯ. ಇದೊಂದು ಅತ್ಯಂತ ಪುರಾತನವಾದ ದೇವಾಲಯವಾಗಿದ್ದು, ಇದರ ಮಂಟಪವನ್ನು ನೋಡುತ್ತಿದ್ದಂತೆ ಇದೆಷ್ಟು ಪುರಾತನ ದೇವಾಲಯ ಎಂಬುದು ನಮಗೆ ತಿಳಿಯುತ್ತದೆ. ಈ ದೇವಾಲಯದ ಹೆಸರು ಕೇದಾರೇಶ್ವರ ಗುಹಾ ದೇವಾಲಯ ಅಂತ. ಇದು ರಹಸ್ಯಮಯ ದೇವಾಲಯವಾಗಿರದೆ ಇದೊಂದು ನೋಡಲು ಸುಂದರವಾದ ದೇವಾಲಯವೂ ಸಹ ಆಗಿದೆ. ಈ ದೇವಾಲಯವನ್ನು ನೋಡಲು ಪ್ರಪಂಚದ ಮೂಲೆ ಮೂಲೆಯಿಂದಲೂ ಜನರು ಇಲ್ಲಿಗೆ ಪ್ರವಾಸದ ಮುಖಾಂತರ ಬರುತ್ತಾರೆ. ಈ ದೇವಾಲಯವು ಭವಿಷ್ಯವನ್ನು ಹೇಳುವುದರ ಮೂಲಕ ಜನರಲ್ಲಿ ಕಂಪನವನ್ನು ಸೃಷ್ಟಿಸುವುದು ಮಾತ್ರವಲ್ಲ, ಇದು ತನ್ನ ರಚನೆಯಿಂದಲೂ ಜನರಲ್ಲಿ ಅಚ್ಚರಿಯನ್ನು ಮೂಡಿಸ್ತಾ ಇದೆ. ಸಾಮಾನ್ಯವಾಗಿ ನಾವು ಯಾವುದೇ ಕಟ್ಟಡ ನಿರ್ಮಿಸಿದರೂ, ಎಷ್ಟೇ ದೊಡ್ಡ ಕಟ್ಟಡ ನಿರ್ಮಿಸಿದರೂ ಅದರ ಭಾರವನ್ನು ನಿಯಂತ್ರಿಸಲು ಪಿಲ್ಲರ್ ಅಂದರೆ ಕಂಬಗಳ ಅವಶ್ಯಕತೆ ತುಂಬ ಉಂಟು. ಒಂದು ಕಟ್ಟಡ ನಿಲ್ಲಬೇಕಾದರೆ ಅದಕ್ಕೆ 4 ಕಂಬಗಳು ಕಡ್ಡಾಯವಾಗಿ ಅವಶ್ಯವಾಗಿರುತ್ತದೆ. ಆದರೆ ಈ ರಹಸ್ಯಮಯ ದೇವಾಲಯವು ಕೇವಲ ಒಂದೇ ಒಂದು ಕಂಬದ ಮೇಲೆ ಹಲವಾರು ವರ್ಷಗಳಿಂದ ನಿಂತುಕೊಂಡಿದೆ. ಈ ದೇವಾಲಯವನ್ನು 6ನೇ ಶತಮಾನದಲ್ಲಿ ಕಲಚೂರಿ ರಾಜವಂಶದವರು ನಿರ್ಮಿಸಿದರು ಅಂತ ಹೇಳಲಾಗುತ್ತದೆ. ಆದರೆ ಈ ಗರ್ಭಗುಡಿಯನ್ನು ವೀಕ್ಷಿಸಿದರೆ 11ನೇ ಶತಮಾನದ ಕಾಲದಲ್ಲಿ ನಿರ್ಮಿತವಾದ ದೇವಾಲಯ ಅಂತ ಹೇಳುತ್ತಾರೆ ಇತಿಹಾಸಕಾರರು. ಈ ಒಂದು ಕಂಬ ಏನಾದರೂ ಮುರಿದು ಬಿದ್ದರೆ ಜಗತ್ತೇ ಮುಳುಗಿ ಹೋಗುತ್ತದಾ ಎಂಬ ವಿಚಾರವನ್ನು ನೋಡಿದರೆ, ನಾವು ಈ ದೇವಾಲಯದ ಒಳಗೆ ಪ್ರವೇಶಿಸಿ ನೋಡಿದಾಗ ನಮಗೆ 4 ಕಂಬಗಳು ಇರುವುದು ಕಾಣಿಸುತ್ತದೆ. ಆದರೆ ಈ 4 ಕಂಬಗಳಲ್ಲಿ 3 ಕಂಬಗಳು ಈಗಾಗಲೇ ಮುರಿದು ಬಿದ್ದಿದ್ದು, ಒಂದು ಕಂಬ ಮಾತ್ರ ಛಾವಣಿಗೆ ಸಂಪರ್ಕವನ್ನು ಹೊಂದಿದೆ. ಈ 4 ಕಂಬಗಳು 4 ಯುಗಗಳಾದ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗವನ್ನು ಪ್ರತಿನಿಧಿಸುತ್ತದೆ. ಇಲ್ಲಿನ ನಂಬಿಕೆಯ ಪ್ರಕಾರ ಪ್ರತಿ ಯುಗದ ಅಂತ್ಯದಲ್ಲಿ ಈ ದೇವಾಲಯದ ಒಂದೊಂದೇ ಕಂಬಗಳು ಮುರಿದು ಬಿದ್ದಿವೆಯಂತೆ. ಸ್ನೇಹಿತರೆ, ಇದೀಗ ಉಳಿದಿರುವಂತಹ ಒಂದು ಕಂಬ ಕಲಿಯುಗವನ್ನು ಪ್ರತಿನಿಧಿಸುತ್ತಿದೆ. ಈ ಒಂದು ಕಂಬ ಮುರಿದು ಬಿದ್ದಾಗ ಕಲಿಯುಗ ಅಂತ್ಯವಾಗುತ್ತದೆ. ಇದಲ್ಲದೆ ಬದಲಾಗುತ್ತಿರುವ ಕಾಲಕ್ಕೆ ತಕ್ಕಂತೆ ಈ ಕಂಬಗಳು ತಮ್ಮ ಎತ್ತರವನ್ನು ಬದಲಾಯಿಸುತ್ತಲೇ ಇರುತ್ತವೆ ಎಂಬ ನಂಬಿಕೆಯೂ ಸಹ ಅಲ್ಲಿನ ಜನಕ್ಕೆ ಇದೆ. ಈ ಸ್ಥಳದಲ್ಲಿ ನಮಗೆ ಅಚ್ಚರಿ ಉಂಟು ಮಾಡುವ ನೀರು ಮತ್ತು ಅದ್ಭುತ ಶಿವಲಿಂಗವೂ ಸಹ ಇದೆ. ಇದು ಶಿವನಿಗೆ ಸಮರ್ಪಿತವಾದ ದೇವಾಲಯವಾಗಿದ್ದು, ಇಲ್ಲಿ ಶಿವನನ್ನು ಲಿಂಗದ ರೂಪದಲ್ಲಿ ಪೂಜಿಸಲಾಗುತ್ತದೆ. ಇಲ್ಲಿರುವಂತಹ ಶಿವಲಿಂಗವು ಸ್ವಯಂ ಶಿವಲಿಂಗವೆಂದು ಹೇಳಲಾಗುತ್ತದೆ. ಅಂದರೆ ಇದು ಸ್ವತಃ ಉದ್ಭವಗೊಂಡ ಶಿವಲಿಂಗ. ಈ ದೇವಾಲಯವನ್ನು ಸುಮಾರು 4671 ಅಡಿ ಎತ್ತರದಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದ ಬಳಿ 3 ಗುಹೆಗಳಿದ್ದು, ಇದರಲ್ಲಿ ಬಲಭಾಗದ ಗುಹೆಯಲ್ಲಿ 5 ಅಡಿ ಶಿವಲಿಂಗವಿದ್ದು, ಈ ಶಿವಲಿಂಗವು ಮಂಜುಗಡ್ಡೆಯಿಂದ ಕರಗಿದ ತಣ್ಣನೆ ನೀರಿನಿಂದ ಆವೃತವಾಗಿದೆ. ಈ ದೇವಸ್ಥಾನದ ಈ ನೀರಿನ ಒಂದು ವಿಸ್ಮಯಕಾರಿ ಸಂಗತಿ ಏನೆಂದರೆ, ಸಾಮಾನ್ಯವಾಗಿ ಭೂಮಿಯ ಮೇಲೆ ಚಳಿ ಇದ್ದಾಗ ನೀರು ತಂಪಾಗಿರುತ್ತದೆ ಹಾಗೂ ಬೇಸಿಗೆಯಲ್ಲಿ ನೀರು ಸಾಮಾನ್ಯವಾಗಿ ಶಾಖದಿಂದ ಇರುತ್ತದೆ. ಆದರೆ ಈ ದೇವಾಲಯದಲ್ಲಿ ನೀರು ಚಳಿಗಾಲದಲ್ಲಿ ಬಿಸಿಯಾಗಿರುತ್ತದೆ ಮತ್ತು ಬೇಸಿಗೆಯಲ್ಲಿ ಮಂಜುಗಡ್ಡೆಯಂತೆ ತಂಪಾಗಿರುತ್ತದೆ. ಈ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ವ್ಯಕ್ತಿಯ ಪಾಪ ಕಳೆಯುತ್ತದೆ ಎಂಬುದು ಅಲ್ಲಿನ ಜನರ ನಂಬಿಕೆ. ಅದಷ್ಟೇ ಅಲ್ಲದೆ ಆ ನೀರಿನಲ್ಲಿ ಸ್ನಾನ ಮಾಡಿದಂಥ ವ್ಯಕ್ತಿಯ ದುಃಖದಿಂದ ಮುಕ್ತಿ ಪಡೆಯುತ್ತಾನೆ ಎಂಬುದು ಸಹ ನಂಬಿಕೆ ಇದೆ. ಸ್ನೇಹಿತರೆ, ಈ ದೇವಸ್ಥಾನ ನೋಡಲು ತುಂಬ ಸುಂದರವಾಗಿದೆ ಮತ್ತು ಇಲ್ಲಿಗೆ ಭೇಟಿ ನೀಡಿದಂಥವರು ಅಚ್ಚರಿಯೊಂದಿಗೆ ಹಿಂದಿರುಗಿದ ಸನ್ನಿವೇಶವೂ ಸಹ ಇದೆ. ಈ ದೇವಸ್ಥಾನದ ವಿಚಿತ್ರ ಹಾಗೂ ವಿಸ್ಮಯಕಾರಿ ಕಂಬಗಳನ್ನು ನೋಡಿದರೆ ಈ ದೇವಾಲಯ ಪ್ರಸ್ತುತ ಕಲಿಯುಗದ ಅಂತ್ಯವನ್ನು ವಿವರಿಸುತ್ತದೆ. ಈ ವಿಷಯ ಅವರವರ ನಂಬಿಕೆ, ಅವರವರ ಅನುಭವಕ್ಕೆ ಬಿಟ್ಟ ವಿಚಾರವಾಗಿದ್ದು, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಸ್ಮಯಕಾರಿ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ ಅಂತ ಹೇಳುತ್ತಾ ನನ್ನೆಲ್ಲ ಆತ್ಮೀಯ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.